ಸಾವಿರ ಹಳ್ಳಿಯ ಸರದಾರ ಬಂದಾನೋ ವೀರಾದಿ ವೀರ, ಸಾವಿರ ಹಳ್ಳಿಯ ಸರದಾರ ಬಂದಾನೋ ವೀರಾದಿ ವೀರ.
ಹಲೋ, ನಮಸ್ಕಾರ. ಉದಯ ವಾರ್ತೆ ಓದುತ್ತಿರುವವರು ಶರಣಪ್ಪ ಗುರುಕಾರ್ ಹಿರೇಮನ್ನಾಪುರ್. ಇಂದು ಗಾಂಧಿ ಜಯಂತಿ ದೇಶಾಂತರ ಗಾಂಧಿ ಜಯಂತಿ ಸಡಗರದಿಂದ ಆಚರಿಸಲಾಯಿತು. ಗಂಧದ ಮರಗಳನ್ನು ಕಡಿದು ಗೋವಾಕ್ಕೆ ಕಳಿಸುತ್ತಿರುವ ಕಳ್ಳರನ್ನು ಇನ್ಸ್ಪೆಕ್ಟರ್ ಸೂರ್ಯ ಬಂಧಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಸೂರ್ಯ ಇವರಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರು ಬಿರುದು ಕೊಟ್ಟು ಸನ್ಮಾನಿಸಲಾಯಿತು. ದಿನಾಂಕ 22 ಇವತ್ತರಂದು ನಡೆದ ಚುನಾವಣೆಯಲ್ಲಿ ತಾಲೂಕಿನ ಅಭ್ಯರ್ಥಿಯಾದಂಥ ಶ್ರೀಮದ್ ಧನರಾಜ್ ಅವರು ಪ್ರತಿಸ್ಪರ್ಧೆಯಲ್ಲಿ ನಾಡಗೌಡನನ್ನು 5555 ಮತಗಳ ಅಂತರದಲ್ಲಿ ಸೋಲಿಸಿದ್ದಾರೆ. ಮತ್ತೆ 2 ಗಂಟೆ ವಾರ್ತೆಯೊಂದಿಗೆ ನಾವು ನೀವು ಭೇಟಿಯಾಗೋಣ. ನಮಸ್ಕಾರ.
ರಾವಣ ರಾವಣ.
ಅವ್ರು ನಾಗೇಗೌಡ ಸೋಲ್ಸಿ ನಮ್ಮ ಧನರಾಜ MLA ಮಾಡ್ಬಿಡಿಯಪ್ಪ. ಆ ಸಣ್ಣ 5556 ಒಟ್ಟಾಗ ನಾವು ಗೆದ್ಕೊಂಡ್ಬಿಟ್ಟಿವ್ರಿ. ಈ ಗುಮ್ಗೇರಿಗೆ ಅಷ್ಟ ಅಲ್ರಿ ಅಧಿಕಾರ, ನಮ್ಮ ಕುಷ್ಟಗಿ ತಾಲೂಕಿಗೆ ನಮ್ಮದೇ ಪವರ್, ನಮ್ಮದೇ ಅಧಿಕಾರ, ನಮ್ಮದೇ MLA. MLA ಸಾಬಿಗೆ, MLA ಸಾಬಿಗೆ, ಜೈ ಸಾಬಿಗೆ.
ನಾಗೇಗೌಡ, ಈಗಲಾದರೂ ತಿಳಿತೆ ಈ ಧನರಾಜನ ಛಲ ಎಂತಹದ್ದು ಎಂದು. ನನ್ನ ವಿರುದ್ಧ ರಾಜಕೀಯಕ್ಕೆ ಇಳಿದ ನೀನು, ಇನ್ನು ಮುಂದೆ ನೀನು ಬೀದಿ ಭಿಕ್ಷಕ. ಇಂದಿನಿಂದ ಈ ತಾಲೂಕಿಗೆ ನಾನೇ ರಾಜ. ನಾನು ಹೇಳಿದ್ದೆ ಮಾತು, ನಾ ಮಾಡಿದ್ದೆ ಕಾನೂನು. ಬಹು ದಿನಗಳಿಂದ MLA ಆಗಬೇಕೆಂದಿರುವ ಈ ನನ್ನ ಕನಸು ಇಂದು ನನಸಾಯಿತು.
ಅಣ್ಣ, ಇನ್ನು ಮುಂದೆ ನಮಗೆ ಅದರ ಪುಣ್ಯಗಳನ್ನು ಅಲ್ಲೇ ಕತ್ತರಿಸಿ ಹಾಕಲೇಬೇಕು. ಆ ನಾಗೇಗೌಡ ಅಂತ ನಮಗೆ ಅದರ ನಿಂತ ಪ್ರಾಣಿಗಳ ಜೀವ ಮಣ್ಣಲ್ಲಿ ಮಣ್ಣು ಮಾಡಲೇಬೇಕು.
ಅಣ್ಣ, ಮೊನ್ನೆ ನಾನು ತೋಟದಿಂದ ಮನೆಗೆ ಬರುತ್ತಿರುವಾಗ ಆ ಮೇಘ ನನಗೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ದಾನೆ. ಅವನನ್ನು ಸುಮ್ಮನೆ ಬಿಡಬಾರ್ದಣ್ಣ, ಅವನ ಮೈ ಚರ್ಮವನ್ನು ಕತ್ತರಿಸಿ ಹಾಕ್ಲೇಬೇಕಣ್ಣ.
ಸಂಗೀತ, ಒಂದು ಸಮಯ ಸಾಧಿಸಿ ಮೊದಲು ಅವನನ್ನು ಕತ್ತರಿಸಿ ಹಾಕುವ ಪ್ಲಾನ್ ಮಾಡಬೇಕು. ಸ್ವಲ್ಪ ತಾಳಮ್ಮ, ತಾಳು.
ಅಣ್ಣ, ಬರೀ ಕತ್ತರಿಸಿ ಹಾಕುವುದು ಅಷ್ಟೇ ಅಲ್ಲ ಅಣ್ಣ, ಅವನ ಮೈ ಚರ್ಮವನ್ನು ಸುಲಿದು ನನ್ನ ಚಪ್ಪಲಿಯನ್ನಾಗಿ ಮಾಡಿಕೊಂಡಾಗ್ಲೇ ಈ ನನ್ನ ಮನಸ್ಸಿಗೆ ಶಾಂತಿ ಆಗುತ್ತದೆ.
ಹೌದು ಧನ್ರಾಜ್, ನಿನ್ನ ತಂಗಿ ಸಂಗೀತ ಹೇಳುವ ಮಾತು ನಿಜ. ಈ ರವಿರಾಜನನ್ನು ತುಳಿದ ಅರಗಾಯ ಮಾಡಿದ್ದಾನೆ ಆ ಮೇಘ. ಅವನನ್ನು ಕಚ್ಚಬೇಕೆಂದು ಹೊಂಚಾಕಿ ಕಾಯುತ್ತಿರುವ ಈ ರವಿರಾಜನ ಬೇಟೆ ಆ ಮೇಘ.
ಹೌದು ಅಣ್ಣ, ಅವನು ನನ್ನನ್ನು ಕೆಣಕಿದ. ನಾನು ಶ್ರೀಮಂತ ತಂಗಿ ಅನ್ನೋದು ಅವನಿಗೆ ಗೊತ್ತಿದ್ದು ನನ್ನನ್ನು ಚುಡಾಯಿಸಿದ. ಅವನನ್ನು ಮಾತ್ರ ಸುಮ್ಮನೆ ಬಿಡಬಾರ್ದು ಅಣ್ಣ.
ಸಂಗೀತ, ಈ ಶ್ರೀಮಂತನ ತಂಗಿಯನ್ನು ಕೆಣಕಿ ಹರಗಾಯ ಮಾಡಿದ ಆ ನನ್ನ ಮಗನನ್ನು ಅವನ ರಕ್ತ ಹೀರದೆ ಬಿಡಲಾರೋ ಈ ನಿನ್ನಣ್ಣ.
ಸಂಗೀತ, ನೀನು ಅವಸರ ಪಡಬೇಡ. ಆ ಚಾಂಡಲರು ಶಿಕ್ಷಣದಲ್ಲಿ ಅವರ ಭೇಟಿಯಾಡಿ ಅವರ ಸೊಕ್ಕಿನ ಮೈ ಚರ್ಮ ಸುಲಿದು ಈ ನಿನ್ನಣ್ಣನಿರುವ ನೀ ಯಾಕೆ ಭಯಪಡಿ ಸಂಗೀತ?
ರವಿರಾಜ್, ಹಿಂದಿನಿಂದ ಈ ತಾಲೂಕಿಗೆ ನಾನೇ ರಾಜ. ಅಂದ ಮೇಲೆ ಹಣವನ್ನು ರಾಶಿಯಂತೆ ಸಂಪಾದಿಸಬೇಕು. ಈ ತಾಲೂಕಿನಲ್ಲಿ ನಾನು ಕೋಟಾಧಿಪತಿಯಾಗಿ ಮೆರೆಯಲೇಬೇಕು.
ಧನ್ರಾಜ್, ಬರೀ ಕೋಟ್ಯಾಧಿಪತಿ ಅಲ್ಲ, ತುತ್ತು ಅನ್ನಕ್ಕಾಗಿ ಬದುಕುತ್ತಿರುವ ಆ ಬಡ ಬಿಕಾರಿಗಳ ಆಸ್ತಿಯನ್ನು ಎತ್ತಿ ಹಾಕಿ ಬಡ ಹೆಣ್ಣಿನ ಶೀಲದಂತೆ ನಮ್ಮ ಆಟವಾಡಿ ಛಲ ತೀರಿಸಿಕೊಂಡಾಗಲೇ ಈ ಸಮಾಜದಲ್ಲಿ ನಾವು ರಾಜಾದಿರಾಜರಾಗಿ ಮೆರೆಯಬೇಕೆನ್ನುವುದು ವ್ಯರ್ಥ ಮಾಡಬೇಡ.
ರವಿರಾಜ್, ದಿಲೀಪ್, ನನ್ನ ಫ್ರೆಂಡು ಜಗನ್ನಾಥ್ 20 ಟನ್ನು ಗಂಧದ ಕಟ್ಟಿಗೆ ಅರ್ಜೆಂಟ್ ಆಗಿ ಬೇಕೆಂದು ಫೋನ್ ಮಾಡಿ ತಿಳಿಸಿದ್ದಾನೆ. ಹಿಂದಿನಿಂದ ನೀನು ಆ ಗಂಧದ ವ್ಯವಹಾರವನ್ನು ಬಹಳ ಜಾಗ್ರತೆಯಿಂದ ಮಾಡಬೇಕು. ಏಕೆಂದರೆ ನಮ್ಮ ಕಡುವೈರಿ ಆದ ಆ ರಘುಪತಿ ಮಗ ಸೂರ್ಯ ತುಂಬಾ ಡೇಂಜರ್. ನಾವು ಗವಕ್ಕೆ ಕಳಿಸುತ್ತಿರುವ ಮಾಲು ಅವನ ಕೈಗೇನಾದ್ರೂ ಸಿಕ್ಕಿದ್ದೇ ಆದ್ರೆ ನಾವು ಮಾಡುವ ಕೆಲಸ ವ್ಯರ್ಥವಾಗಿ ಹೋಗುತ್ತದೆ.
ಅಣ್ಣ, ಏನು ಹೇಳ್ತಿರುವಿ? ಇಷ್ಟು ದಿನ ಯಾರ ಕೈ ಸಿಕ್ಕವನಲ್ಲ ಈ ಶ್ರೀಮಂತ ದಿಲೀಪ್. ಆ ಇನ್ಸ್ಪೆಕ್ಟರ್ ಕೈ ಸಿಗೋದೇ? ಆ ಇನ್ಸ್ಪೆಕ್ಟರ್ ಕಣ್ಣಿಗೆ ಮಣ್ಣು ಹೇಗೆ ಎರಚಬೇಕು ಈ ಶ್ರೀಮಂತ ಹುಲಿಗೆ ಚೆನ್ನಾಗಿ ಗೊತ್ತು.
ದಿಲೀಪ್, ಇಷ್ಟು ದಿನ ಇರುವ ಕಾಕಿಯೇ ಬೇರೆ, ಈಗಿರುವ ಕಾಕಿಯೇ ಬೇರೆ. ಇದರಲ್ಲಿ ಆ ಶಿವಾದ್ರಿ ಬಂದರೆ ಅವನನ್ನು ಅಲ್ಲೇ ಮುಗಿಸಿ ಅವನ ರುಂಡ ತಂದು ನನ್ನ ಪಾದಕ್ಕೆ ಅರ್ಪಿಸಬೇಕು.
ಅಣ್ಣ, ಆ ಸಿಂಹಾದ್ರಿ ಉಂಡ ಕತ್ತರಿಸಬಹುದು, ಆದರೆ ಇನ್ನ ಒಬ್ಬ ಮೇಘ ನಮಗ ಇದಾಗಿ ಕಾಡ್ತಿದ್ದಾನೆ ಅಣ್ಣ, ಇದಾಗಿ ಕಾಡ್ತಾನೆ. ಅವನನ್ನು ಮಸಲೆ ಸೇರಿಸಲು ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ.
ಸಾಧ್ಯವಿಲ್ಲ. ದಿಲೀಪ್, ಹೀಗೆ ಹೆದರಿ ಗೂಡು ಸೇರಲು ಹೋದರೆ ಕಡಿದು ಎಡಿಗೆ ತುಂಬುತ್ತಾರೆ ಆ ನನ್ನ ಮಕ್ಕಳು.
ನಮ್ಮನ್ನು ಕಡೆಯಲು ಕಂಡುಕೊಂಡಿರ್ಬೇಕಲ್ಲ ಅಣ್ಣ ಕಳ್ಳ ನನ್ನ ಮಕ್ಕಳಿಗೆ.
ಏ ದಿಲೀಪ್, ಅವರನ್ನು ಕೊಲ್ಲುವ ಗಂಡು ಗುಂಡಿಗೆ ನಿನ್ನೆಲ್ಲರೆದರೆ ನೀನು ಬಿಟ್ಟು ಬಿಡು, ನಾನು ಹೋಗಿ ಕೊಲೆ ಮಾಡಿ ಬರುತ್ತೇನೆ.
ಶಬ್ಬಾಸ್ ರವಿರಾಜ್, ಶಬ್ಬಾಸ್. ಮೆಚ್ಚಿದೆ ನಿನ್ನ ಮಾತಿಗೆ. ರೌಡಿ ಅಂದರೆ ನೀನು. ಬಾ ರವಿರಾಜ್ ಬಾ, ಈ ಧನರಾಜನ ಬಲಗೈ ಬಂಟ ನೀನು. ಬಾ, ಈ ಸುರದೇವಿಯನ್ನು ಸೇವಿಸೋಣ.
ಜಯ ಸಿಂಹ, ಜಯ ಸಿಂಹ.
ಹೇಗಿದೆ ಈಗಿನ ಜಗತ್ತಿನಲ್ಲಿ ಮೋಸ ವಂಚನೆಗೆ ಬೆಲೆ? ಸತ್ಯ ಸತ್ಯ ಎಂದು ಹೇಳಿದರೆ ಅಸತ್ಯ ಎಲ್ಲಿಂದ ಬರಬೇಕು? ನರವ್ಯಾಘ್ರ ಧನರಾಜ್ ದಿನ ಬೆಳಗಾದರೆ ಮಾಡುತ್ತಿರುವುದು ಅನ್ಯಾಯ, ಅತ್ಯಾಚಾರ, ಮೋಸ, ವಂಚನೆ. ಇಂಥ ನಾಯಕರೇ ನಮ್ಮನ್ನಾಳುವ ನಾಯಕರಾದರೆ ಎಲ್ಲಿದೆ ನೀತಿ?
ಬಡ ಹೆಣ್ಣನ್ನು ಕೆಟ್ಟ ದೃಷ್ಟಿಯಿಂದ ನೋಡುವ ನಾಯಕರೇ ನಮ್ಮನ್ನಾಳುವ ರಾಜಕಾರಣಿಗಳಾದರೆ ಎಲ್ಲಿದೆ ನೀತಿ? ಧನ್ರಾಜ್, ನಿಮ್ಮಂತ ರಾಜಕಾರಣಿಗಳನ್ನು ಸತ್ತಿಲ್ಲದೆ ನರಕದ ದಾರಿಯನ್ನು ತೋರಿಸಿ ಈ ಸಮಾಜದ ನ್ಯಾಯ ನೀತಿಯನ್ನು ಎತ್ತಿಡಿಯಲು ಬಂದಿದ್ದೇನೆ ಸಿಂಹಾದ್ರಿ ಅಲಿಯಾಸ್ ಮೇಘನಾಗಿ. ಅಷ್ಟೇ ಅಲ್ಲ, ನಿಮ್ಮಂತ ರೌಡಿಗಳಿಗೆ ನಾನೊಬ್ಬ ರಣಧೀರನಾಗಿ.
ಯಾರು ಇವರು? ಹಲೋ ಮಿಸ್ಟರ್, ಯಾರು ನೀವು? ಸ್ವಲ್ಪ ದಾರಿ ಬಿಟ್ಟಾಚೆ ನಿಲ್ಲಿ. ಓಹೋ, ಇವರು ನೋಡೋದಕ್ಕೆ ನನ್ನ ಮೇಘನ ತರ ಕಾಣ್ತಾ ಇದ್ದಾರಲ್ಲ, ಯಾರು ಇರ್ಬೋದು?
ಏ, ಅವನು ಇವನೇ, ಇವನು ಅವನೇ. ಈಗ ಇವನಿಂದ ನಿನಗೇನಾಗಬೇಕಾಗಿದೆ?
ನೋಡಿ, ಈಗ ನೀವು ದಾರಿಯಲ್ಲಿ ನಿಂತಿದ್ದೀರಲ್ಲ, ಅದಕ್ಕೆ ನನ್ನ ಮೇಘನೆಂದು ಮಾತನಾಡದೆ ಅಷ್ಟೇ.
ಮೇಘ ಮೇಘ ಮೇಘ, ಆ ನಿನ್ನ ಮೇಘ ಅಂತ ಸೂರನೇ ಅವನು.
ಬರೀ ಸೂರ್ಯನಷ್ಟೇ ಅಲ್ಲ, ಈ ನಾಡಿನ ಹುಲಿ ಅವನು. ಅವನು ಒಂದೇ ಒಂದು ಸಾರಿ ಗುಡುಗು ಹೊಡೆದರೆ ಎಲ್ಲ ಹುಲಿಗಳೆಲ್ಲ ಬೆದರಿ ಬೆಚ್ಚಿ ಬೀಳುತ್ತವೆ. ಅಂತ ಸೂರಾದಿ ಸೂರ ನನ್ನ ಮೇಘ.
ಹೌದು, ಹಾಗಾದರೆ ನಾನೇ ಆ ಗಂಡು ಮೇಘ.
ಹಾ, ಅಂದ್ರೆ ನೀನು ಮೇಘನಾ?
ಹೌದು, ಮೇಘ ಎಂದರೆ ನಿನಗೆ ಅಷ್ಟೊಂದು ಪ್ರೀತಿನಾ?
ಹೌದು, ಪ್ರೀತಿ ಅಷ್ಟೇ ಅಲ್ಲ, ಮೇಘ ಅಂದ್ರೆ ನನ್ನ ಪ್ರಾಣ ಅವನು.
ಅಂದರೆ ನಿನ್ನ ಮಾತಿನ ಅರ್ಥ?
ನೋಡಿ ಮೇಘ, ಅರ್ಥ ಅನರ್ಥದ ಮಾತು ನನಗೆ ಬೇಕಾಗಿಲ್ಲ. ಒಟ್ಟಿನಲ್ಲಿ ನಿಮ್ಮ ಕೈ ಹಿಡಿದು ನಿಮ್ಮ ಸತಿಯಾಗಿ ಬಾಳ್ಬೇಕೆನ್ನುವುದೇ ನನ್ನ ಆಸೆ.
ಚೈತ್ರ, ನಿನ್ನ ತಲೆ ಕೆಟ್ಟಿದೆ. ಈ ಮೇಘ ತುಂಬಾ ಕೆಟ್ಟವನು. ಇವನು ದಿನಕ್ಕೊಂದು ಹೆಣ್ಣಿನಿಂದ ತಿರುಗುವ ಕಾಮ ಈ ಮೇಘ. ನೀನು ಇವನನ್ನು ಮದುವೆಯಾಗುವೆಯಾ?
ಅಂತ ಕಾಮುಕನು ನೀವಾಗಿದ್ದರೆ ನನ್ನನ್ನು ನಡು ನೀರಿನಲ್ಲಿ ಕೈ ಬಿಡ್ತಾ ಇರ್ಲಿಲ್ಲ. ಅಂದು ಬಂದು ನೀವು ನನ್ನನ್ನು ಕಾಪಾಡ್ತಾನೆ ಇರ್ಲಿಲ್ಲ.
ಈ ಸಮಾಜದ ಸೇವೆ ಮಾಡಬೇಕೆಂದು ಕೈಯಲ್ಲಿ ಪರಶು ಹಿಡಿದು ಈ ದುನಿಯಾದಲ್ಲಿ ಅಡಗಿರುವ ಅಂತಕರನ್ನು ಕೊಚ್ಚಿ ಹಾಕಬೇಕೆಂದರೆ ಈ ಮೇಘ ನಿನ್ನನ್ನು ಕಾಪಾಡುವುದು ಅದು ನನ್ನ ಗುಣಧರ್ಮ.
ನೋಡಿ, ನಿಮ್ಮಂತ ಧರ್ಮವಂತರು ಈ ಸಮಾಜದಲ್ಲಿ ಕೋಟಿಗೊಬ್ಬರು ಅವರು. ಅಷ್ಟೇ ಅಲ್ಲ, ಮತ್ತೆ ನೀವು ನನ್ನ ಕೈ ಹಿಡಿದು ನನಗೆ ಬಾಳ ಕೊಡಬೇಕೆನ್ನುವುದೇ ನನ್ನ ಆಸೆ.
ಧೀರ ಧೀರ ಸೂರ, ದಿನ ಬೆಳಗಾದರೆ ಹುಲಿಯ ರಕ್ತವನ್ನು ಕುಡಿದು ಹುಲಿಯ ಹಸಿ ಮಾಂಸವನ್ನು ತಿಂದು ಬೆಳಗುವ ಈ ಸಿಂಹ ಗಗನಕ್ಕೇರಿದ ಗಂಡು ಸಿಂಹ.
ಮೇಘ, ಅಂದ್ರೆ ಅಂತ ದುಷ್ಟರನ್ನು ಸರ್ವನಾಶ ಮಾಡಿ ಮತ್ತೆ ನನ್ನ ಕೈ ಹಿಡಿದು ಈ ಸಮಾಜದಲ್ಲಿ ಒಂದಾಗಿ ಬಾಳ್ಬೇಕೆನ್ನುವುದೇ ನನ್ನ ಆಸೆ ಮೇಘ.
ಮತ್ತೆ ಹುಟ್ಟಿ ಬಂದವರು ಅಂತವರನ್ನು ಮಣ್ಣಲ್ಲಿ ಮಣ್ಣು ಮಾಡುವ ಮಹಾರಾಜ ಈ ಬೇಗ. ನೋಡು, ನಿನ್ನ ಮನಸ್ಸಿನಲ್ಲಿ ಆಶಾ ಗೋಪುರವನ್ನು ಕಟ್ಟಿಕೊಳ್ಳದೆ ಬೇರೆ ಯಾರನ್ನಾದರೂ ನೋಡಿಕೊಂಡು ಮದುವೆಯಾಗು. ಹೊಸ ಬಾಳು ಬೆಳಗುವ ಜ್ಯೋತಿ ನೀನಾಗುವೆ.
ನೋಡು ಮೇಘ, ನೀನೇನೇ ಅಂದರೂ ಸರಿ, ನಾನು ಮಾತ್ರ ನಿನ್ನನ್ನು ಬಿಟ್ಟು ಹೋಗೋದಕ್ಕೆ ಒಪ್ಪುತ್ತಾ ಇಲ್ಲ ಈ ನನ್ನ ಮನಸ್ಸು.
ಸತಿ ಹುಲಿಯ ದಂಡಿನಲ್ಲಿ ನುಗ್ಗಿ ಯುದ್ಧ ಮಾಡುತ್ತಿರುವಾಗ ಸತಿ ಎಂಬ ನಾನು ಸತ್ತು ಹೋದರೆ ಸತಿ ಎಂಬ ನಿನ್ನ ಹಣೆಯ ಮೇಲಿನ ಕುಂಕುಮ ಬರುಡಾಗಿ ಹೋಗುತ್ತದೆ ಅಕ್ಷರ.
ಮೇಘ, ಈ ಸಮಾಜದಲ್ಲಿ ಈ ವೀರವೇದರು ಈ ಸಮಾಜ ಸೇವೆ ಮಾಡ್ತಾ ಇಲ್ಲವೇ? ಅದರಂತೆ ನಾನು ನಿನ್ನ ಕೈ ಹಿಡಿದು ಪತಿರತಿಯಾಗಿ ಸಮಾಜದಲ್ಲಿ ಬಾಳಬೇಕೆನ್ನುವುದೇ ನನ್ನ ಆಸೆ.
ನೀನು ಗರತಿಯಾಗಿ ಬಾಳುವೆ ನಿಜ, ಆದರೆ ನೀನು ನನ್ನ ಕೈ ಹಿಡಿಯುವುದು ಒಂದೇ, ಈ ಸೈನಿಕ ದೇಶಕ್ಕಾಗಿ ಕಾಯುವ ಸೈನಿಕನ ಕೈ ಹಿಡಿಯುವುದು ಒಂದೇ. ಯುದ್ಧಕ್ಕೆಂದು ಹೊರಟಿರುವ ಸೈನಿಕ ತಿರುಗಿ ಮತ್ತೆ ಬಂದು ತನ್ನ ಹೆಂಡತಿ ಮುಖವನ್ನು ನೋಡುತ್ತೇನೆಂಬುದನ್ನು ಮರೆತು ಹೋಗಬೇಕಾಗುತ್ತದೆ. ಅದರಂತೆ ನೀನು ನನ್ನ ಕೈ ಹಿಡಿದರೆ ಮತ್ತೆ ನನ್ನ ಮುಖ ನೋಡುತ್ತೇನೆಂಬುದು ಮರೆಯಬೇಕಾಗುತ್ತದೆ.
ನೋಡು ಮೇಘ, ಈ ಸಮಾಜ ಸೇವೆ ಮಾಡುತ್ತಿರುವ ಅಂತ ವೀರಾದಿ ವೀರರು ಸಿಗಬೇಕಾದ್ರೆ ಈ ಹೆಣ್ಣಿಗೆ ಈ ಹೆಣ್ಣು ಪುಣ್ಯ ಮಾಡಿರಬೇಕು. ಅದರಂತೆ ನೀವು ಕೂಡ ನನ್ನ ಕೈ ಹಿಡಿದು ನನಗೆ ಬಾಳ ಕೊಡಬೇಕೆನ್ನುವುದೇ ನನ್ನ ಆಸೆ.
ಬಾ, ಹಾಗಾದರೆ I love you too.
I love you Raja, I love you.
ಹೇ ಹೇ ಹಾ ಹಾ ಹಾ.
ಮೇಘವಲ್ಲಿ ಗಂಧ ಚೆಲ್ಲಿ ಗಾಳಿಯಲ್ಲಿ ಗಂಧ ಚೆಲ್ಲಿ ಮೇಘವಲ್ಲಿ ಗಂಧವಲ್ಲಿ ಗಾಳಿಯಲ್ಲಿ ಗಂಧ ಚೆಲ್ಲಿ ಚೈತ್ರದ ಕೋಗಿಲೆ ಕೊನಿದಾನವಿಲೆ, ಚೈತ್ರದ ಕೋಗಿಲೆ ಕೊನಿದಾನವಿಲೆ, ನೀ ನನ್ನ ಶ್ಯಾಮಲೆ. ನೀ ಎನ್ನ ಕೋಮಲೆ.
ಏ ಮೇಘ, ನಿಲ್ಲು.
ಇನ್ಸ್ಪೆಕ್ಟರ್, ನನ್ನನ್ನು ಅರೆಸ್ಟ್ ಮಾಡಿರುವುದು.
ಏ ಮೇಘ, ಏನು ಮಾಡಿರುವೆಯಾ? ನೀನು ಮಾಡಿರೋದು ಒಂದಲ್ಲ ಎರಡು. ಆ ದಂಡರಾಜ್ ಮನೆಯಲ್ಲಿ ಹಣವನ್ನು ದೋಚಿಕೊಂಡು ಹೋಗಿದ್ದು ಹಾಗೂ ಆ ಜಯರಾಜ್ ವಾಚ್ಮನ್ ಕೊಂದಿದ್ದು. ಅಷ್ಟೇ ಅಲ್ಲದೆ ದುಬೈನಿಂದ ಬಂದಿರುವ ಆ ಇಬ್ರಾಹಿಂ ದಾಯ್ದನ್ನು ಕೊಂದ್ರೆ ನೀನು ಅಂಡರ್ವರ್ಲ್ಡ್ ಇನ್ನೇನು ಜುಜ್ಮಿ ಮ್ಯಾನ?
ಜುಜುಬಿ ಮೇಲೆ. ಇನ್ಸ್ಪೆಕ್ಟರ್, ಏನು ಹೇಳುತ್ತಿರುವೆ? ಈ ಸಿಂಹ ಜುಜುಬಿ ಸಿಂಹ ಅಲ್ಲ. ದಿನ ಬೆಳಗಾದರೆ ಹುಲಿಯ ರಕ್ತವನ್ನು ಕುಡಿದು ಹುಲಿಯ ಮಾಂಸವನ್ನು ತಿಂದು ಗಗನಕ್ಕೇರಿದ ಗಂಡು ಸಿಂಹ ಈ ಸಿಂಹ. ಸಮಾಜದಲ್ಲಿ ಮೋಸ ವಂಚನೆ ಮಾಡುವವರ ಪಾಲಿಗೆ ಕೆರಳಿದ ಸಿಂಹ, ಹೆಣ್ಣು ಮಕ್ಕಳ ಪಾಲಿಗೆ ಶೀಲ ಆಳುವಡ ಮಾಡುವವರ ಪಾಲಿಗೆ ಕೆರಳಿದ ಗಂಡು ಸಿಂಹ ಈ ಸಿಂಹ. ಈ ಸಿಂಹನಿಗೆ ಅರೆಸ್ಟ್ ಎನ್ನುವುದು ಅದು ದಟ್ಟವಾದ ಉತ್ತರ.
ಏ ಲೋಫರ್, ನೀನು ಯಾವ ಸಿಂಹನಾದ್ರೆ ನನಗೇನು? ಮಾಡಬಾರದ ತಪ್ಪನ್ನು ಮಾಡಿ ಈ ಸೂರ್ಯನಿಗೆ ಸಿಂಹ ಗರ್ಜನೆ ತೋರಿಸುವೆಯಾ? ಏ ಹುಚ್ಚ, ನೀನಾಗೆ ಬಂದು ನನ್ನ ಸರ್ಕಾರದ ವ್ಯಾನ್ ಹತ್ತಿದ್ರೆ ಸರಿ, ಇರದಿದ್ದರೆ ನಿನ್ನನ್ನು ಶೂಟ್ ಮಾಡ್ಬೇಕಂತೆ.
ಸೂಟು ಈ ಸಿಂಹನಿಗೆ. ಇನ್ಸ್ಪೆಕ್ಟರ್, ಈ ನಿನ್ನ ಸೂಟಿಗೆ ಹೆದರುವ ಗಂಡು ನಾನಲ್ಲ ಇನ್ಸ್ಪೆಕ್ಟರ್, ನಾನಲ್ಲ. ನೀನು ನನ್ನನ್ನು ಸೂಟ್ ಮಾಡಲು ಬಂದರೆ ನಿನ್ನ ಬೆನ್ನಿಂದ ಎಷ್ಟೋ ಶಿವಗಳು ಕಾದು ನಿಂತಿವೆ. ಒಂದೇ ಒಂದು ಸಲ ತಿರುಗಿ ನೋಡು ಇನ್ಸ್ಪೆಕ್ಟರ್.
ಏ ಮೇಘ, ನಿಲ್ಲು. ಛೇ, ಮೋಸವಾಯ್ತು. ಯಾರಮ್ಮ ಅವನು? ಅವನಿಗೆ ನಿನಗೆ ಏನ್ ಸಂಬಂಧ? ಅವನ ಜೊತೆ ಏನ್ ಮಾತಾಡ್ತೈತಿ?
ಸರ್, ಅವನು ಯಾರಂತ ನನಗೆ ಗೊತ್ತೇ ಇಲ್ಲ ಸರ್.
ಗೊತ್ತಿಲ್ಲ? ಸುಳ್ಳು ಹೇಳ್ಬೇಡ. ಏನಮ್ಮ, ಅವನ ಜೊತೆ ಏನ್ ಮಾತಾಡ್ತೈತಿ? ಅವನ ಊರು ಯಾವುದು?
ನೋಡಿ ಸರ್, ಈ ಊರಲ್ಲಿ ದಂಡರಾಚಾರ ಮನೆ ಎಲ್ಲಿದೆ ಅಂತ ಕೇಳ್ತಾ ಇದ್ದಾರೆ. ಈ ದಾರಿ ಹಿಡಿದು ಹೋದರೆ ರೈಟಿಗೆ ಹೊಳಿದ್ರೆ ಅವರ ಮನೆ ಅಂತ ಹೇಳ್ತಾ ಇದ್ದೆ ಅಷ್ಟೇ.
ಏನು, ಅವನು ಧನರಾಜ್ ಮನೆ ಕೇಳಿದನ?
ಹಾ.
ನೋಡಮ್ಮ, ನೀವು ಒಬ್ಬಂಟಿಯಾಗಿ ಇಲ್ಲಿ ಬರಬಾರ್ದು. ನೀವಿನ್ನು ಮನೆಗೆ ಹೋಗಿ.
ಆಯ್ತು ಸರ್.
ಆ ಮೇಘ ತುಂಬಾ ಬುದ್ಧಿವಂತ. ಅವನನ್ನು ಜಯರಾಜ್ ಮನೆಯಲ್ಲಿ ಅಟ್ಯಾಕ್ ಮಾಡಿದ್ರೆ ಆಯ್ತು. ನಾವಿನ್ನು ಬರ್ತೇವೆ. ಏ PC.